ಅವ್ರಿಗೆ, ಅಭಿಮಾನಿಗಳ ಚಕ್ರವರ್ತಿ ಉಪೇಂದ್ರ ಅವ್ರಿಗೆ, ಅಭಿಮಾನಿಗಳ ದೇವರು ಉಪೇಂದ್ರ ಅವ್ರಿಗೆ.
ಅದೇ ಪ್ರಜಾಕೀಯ ನೋಡಿ ಅವರೇ.
ನೋಡ್ಬಿಟ್ಟು ಕೆಟ್ಟ ಕೆರಾಡ್ದೋಗ್ಬಿಡ್ಬೇಕು. ಅವತ್ತಿಂದ ಸ್ಟಾರ್ಟ್ ಸರ್ ನಮ್ಮ ಬಾಸ್ ಅಭಿಮಾನಿ.
ಉಲ್ಟಾ, ಎಲ್ಲ ಉಲ್ಟಾ, ಈ ಪ್ರಪಂಚನೇ ಉಲ್ಟಾ.
ನಮ್ಮ ದೇವರು is to ನಮ್ಮ ಜ್ಞಾನ, ಅದು ನಮ್ಮ ಜ್ಞಾನನೇ ದೇವಸ್ಥಾನ ಇದ್ದಂಗೆ ಇದೆ ನಮ್ಮ.
Where are from? Hyderabad.
ಅದು ನಮ್ಮ ಭಾಗ್ಯ ಅಂತಾನೆ ಅನ್ಕೊಬೇಕು. ಅದ್ದೂರಿಯಾಗೇನೆ ಅದನ್ನು ನಾವು ಸ್ವಾಗತ.
ನನ್ನ ಹೆಸರು ಆನಂದ್ ಅಂತೇಳಿ. ನಾನು ವಿಯೆಟ್ನಾಮಿಂದ ಬಂದಿದ್ದೀನಿ ಉಪೇಂದ್ರ ಸರ್ ಮನೆಗೆ ಅವ್ರ ಬರ್ಡೇ ಸಂಬಂಧ.
ವಿಯೆಟ್ನಾಮಿಂದ ಬಂದಿದ್ದೀರಾ?
ಇಡೀ ವರ್ಲ್ಡ್ಗೆ ಐಡಿಯಾನ ಲೀಸ್ ಕೊಡೋರು ಅಂದ್ರೆ ನಮ್ಮ ಉಪ್ಪಿ ಬಾಸು. ಅವ್ರಿಗೆ ಐಡಿಯಾ ಕೊಡಕ್ ನಾವು ಆಗುತ್ತಾ ಸರ್? ಇಡೀ ಪ್ರಪಂಚದಲ್ಲಿ ಅವ್ರಿಗೆ ಐಡಿಯಾ ಕೊಡೋ ಅಂತವ್ರು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ ಸರ್. ಇಡೀ ಪ್ರಪಂಚಕ್ಕೇನೆ ಐಡಿಯಾನ ಲೀಸ್ ಕೊಡೋರು ಅಂದ್ರೆ ನಮ್ಮ ಉಪ್ಪಿ ಬಾಸ್ ಒಬ್ರೇನೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಚಂದನ್. ನಾನು ಇವತ್ತಿದ್ದೀನಿ ಕತ್ರಗುಪ್ಪೆಯಲ್ಲಿ. ಇವತ್ತು ಉಪ್ಪಿ ಸರ್ ಅವರ 56ನೇ ವರ್ಷದ ಹುಟ್ಟುಹಬ್ಬ. ಅವ್ರಿಗೆ ವಿಶ್ ಮಾಡೋದಕ್ಕೆ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಮನೆ ಮುಂದೆ ಬಂದಿದ್ದಾರೆ. ಬನ್ನಿ ಅವರನ್ನ ಮಾತಾಡೋಣ. ಅವರು ಉಪೇಂದ್ರ ಸರ್ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ.
ಹೆಸರು ವೆಂಕಟೇಶ್ ಅಂತ.
ಯಾವರಿಂದ ಬಂದಿದ್ದೀರಿ?
ನಾವು ಕೊರಟಗೆರೆಯಿಂದ ಬಂದಿದ್ದೀವಿ. ನಮಗೆ ವಿಭಿನ್ನವಾಗಿ ಅಂದರೆ ಸೂಪರು, ಮತ್ತು ಇವಾಗ UI ಬರ್ತಾ ಇದೆಯಲ್ಲ, ಅದು ಟೈಟ್ಲು ಎಲ್ಲ ನೋಡಿದ್ದೀವಿ, ಟ್ರೈಲರು ಎಲ್ಲ. ಆ ಥರ ಸಿನಿಮಾ ನಮಗೆ ತುಂಬ ಇಷ್ಟ. ನಮಗೆ ತುಂಬ ಡಿಫ್ರೆಂಟ್ ಆಗಿರ್ತವೆ, ಒಳ್ಳೆ ಡೈಲಾಗ್ಸು ಮತ್ತು ಸಾಂಗು ಎಲ್ಲ ತುಂಬಾ ವಿಚಿತ್ರವಾಗಿರ್ತವೆ ಬಿಡಿ. ತುಂಬ ಎಲ್ಲ ಡಿಫ್ರೆಂಟು ಡೈಲಾಗ್ಸ್ ಆಗಲಿ, ಮತ್ತು ಅದು ಕಾಸ್ಟ್ಯೂಮ್ಸ್ ಇದೆಯಲ್ಲ, ಅದು ಸಖತ್ತಾಗಿರುತ್ತೆ ಮಾತ್ರ.
ಉಪ್ಪಿ ಸರ್ ಸಿನಿಮಾದ ಯಾವ್ದಾದ್ರು ಹಾಡು ಅಥವಾ ಡೈಲಾಗ್ ಹೇಳ್ತೀರಾ?
ಹಾಂ, ಡೈಲಾಗು ನಮಗೆ ಇದು ಬರುತ್ತೆ ಎ ಫಿಲಮ್ದು.
ಡೈಲಾಗ್ ಅಥವಾ ಹಾಡು ಯಾವ್ದಾದ್ರು ಹೇಳ್ತೀರಾ? ಹೇಳಿ.
I am God, God is great. ಮತ್ತು ಸಾಂಗು ಎಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ.
ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ ಉಪ್ಪಿ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರ ಅಭಿಮಾನಿಗಳಿಗೆ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗಬೇಕು. ಮತ್ತು ಅವರು ಪ್ರಜಾಕೀಯ ಅಂದ್ಬಿಟ್ಟು ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಅದು ತುಂಬ ಜನಗಳಿಗೆ ಎಲ್ರಿಗೂ ಅರ್ಥ ಆಗಬೇಕದು. ತುಂಬ ವಿಚಾರವಂತರು, ಬುದ್ಧಿವಂತರಾಗಬೇಕು. ಧನ್ಯವಾದಗಳು ಎಲ್ರಿಗೂ.
ನಿಮ್ಮ ಹೆಸರು ಸರ್?
ಸರ್ ಯೋಗೀಶ್ ಅಂತ. ಯೋಗೀಶ್ ಉಪ್ಪಿ.
ಯಾವರಿಂದ ಬಂದಿದ್ದೀರಿ?
ಸರ್ ನಾವು ತುಮಕೂರಿಂದ, ಹೋಬಳ ಪ್ರಾಂತ ಗ್ರಾಮ.
ಉಪ್ಪಿ ಸರ್ ಸಿನಿಮಾ ನೀವು ಫಸ್ಟ್ ನೋಡಿದಂಥ ಸಿನಿಮಾ ಯಾವುದು?
ಸರ್ ನಾವು ಅವರ ಎಲ್ಲ ಸಿನಿಮಾಗಳನ್ನೂ ನೋಡಿದೀವಿ ಸರ್.
ಫಸ್ಟ್ ನೋಡಿದಂಥ ನೆನಪೇನಾರು ಇದೆಯಾ?
ಸರ್ ಫಸ್ಟ್ನೇ ಸಿನಿಮಾ ನೋಡಿದ್ ನಮಗೆ ನೆನಪಿರೋದು ಉಪೇಂದ್ರನೇ ಸರ್.
ಉಪೇಂದ್ರನ?
ಹೌದು ಸರ್. ಮೂರನೇ ಕ್ಲಾಸು ನಾನು ಅವಾಗ.
ಉಪ್ಪಿ ಸಿನಿಮಾ ಮೂರನೇ ಕ್ಲಾಸ್ ಇದ್ರಾ?
ಮೂರನೇ ಕ್ಲಾಸ್ ಇದ್ದಾಗ ನಾನು ಉಪೇಂದ್ರ ಸಿನಿಮಾ ನೋಡಿದ್ದು ಸರ್.
ತುಮಕೂರಲ್ಲಿ ಯಾವ ಥಿಯೇಟ್ರಲ್ಲಿ ನೋಡಿದ್ರಿ?
ಸರ್ ಅದು ನೆನಪಿಲ್ಲ, ಥಿಯೇಟ್ರಲ್ಲೆಲ್ಲ ನಾವು ನೋಡಿದ್ದು.
ಹಾಂ
ಒಂದು ನಮ್ಮ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಯಾವ್ದು ಬ್ಯಾಲ ಗ್ರಾಮದಲ್ಲಿ ಒಂದು ಟೆಂಟಲ್ಲಿ ಹಾಕಿದ್ದು ಸರ್.
ಹಾಂ,
ಆ ಟೆಂಟಲ್ಲಿ ಹಾಕಿದ್ದು.
ಟೆಂಟಲ್ಲಿ ಹಾಕಿದ್ರು. ಉಪ್ಪಿ ಸರ್ ಸಿನಿಮಾ ಏನು ಮಾಡಿದರೆ ಅವಾಗಲಿಂದ ಫಸ್ಟಿಂದ ಇಲ್ಲಿ ತನಕ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ಹೌದು ಸರ್. ಸರ್, ಅವರೆಲ್ಲ ಪ್ರತಿಯೊಂದು ಚಿತ್ರನೂ ನಮ್ಗೆ ಇಷ್ಟ ಸರ್. ಅವರೆಲ್ಲ ಪ್ರತಿಯೊಂದು ಚಿತ್ರನೂ ನಮ್ಗೆ ಇಷ್ಟ.
ಪ್ರತಿಯೊಂದು ಸಿನಿಮಾ ಒಂದಕ್ಕಿಂತ ಹೆಚ್ಚಾಗಿ ನೋಡಿದಂಥ ಸಿನಿಮಾ ಯಾವ್ದಾದ್ರು ಇದೆಯಾ ಉಪ್ಪಿ ಸರ್?
ಹೌದು ಸರ್, ಇದೆ.
ಯಾವ ಸಿನಿಮಾ ನೋಡಿದಿರಿ?
ಸರ್, ನಾನು ನೋಡಿರೋದು ಒಂದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ನೋಡಿರೋದು 25 ಡೇಸು ಬುದ್ಧಿವಂತ ನೋಡಿದೀನಿ. ಸೂಪರ್. 50 ಡೇಸು ಇದೇ ನಮ್ಮ ತುಮಕೂರು ಗಾಯತ್ರಿ ಟಾಕೀಸಲ್ಲಿ 50 ದಿನ ಅದೇ ಸಿನಿಮಾನ ನಾನು ನೋಡಿದ್ದೀನಿ ಸರ್.
50 ದಿನನೂ ನೋಡಿದ್ದೀರಾ?
50 ದಿನನೂ ನಾನು ನೋಡಿದ್ದೀನಿ. ಸೂಪರ್ ಸಿನಿಮಾನ 50 ದಿನನೂ ನಾನು ನೋಡಿದ್ದೀನಿ ಸರ್.
ಉಪ್ಪಿ ಸರ್ ಸಿನಿಮಾದಲ್ಲಿ ಯಾವ್ದಾದ್ರು ಹಾಡು ಅಥವಾ ಡೈಲಾಗ್ ಹೇಳ್ತೀರಾ?
ಹೇಳ್ತೀನಿ ಸರ್.
ಹೇಳಿ ಸರ್.
ನೀನ್ ನೋಡಿದ್ರೇನೆ ಸಿಕ್ತಿ ಹೊಡ್ದಂಗೆ, ಮಾತಾಡ್ಬಿಟ್ರೆ ಕ್ವಾಟ್ರು ಹೊಡ್ದಂಗೆ, ಮಾತಾಡ್ತಾ ಮಾತಾಡ್ತಾ ಕಿಸ್ಕೊಂಡು ನಕ್ಬಿಟ್ರೆ ಫುಲ್ ಬಾಟ್ಲು ಹೊಡ್ದಂಗ್ ಕಣೆ. I like it Kantha, I like it.
Sir, ನಿಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಅಂತ, ಮಹಾಲಕ್ಷ್ಮಿ ಲೇಔಟಿಂದ ಬಂದಿದ್ದೀನಿ.
ಯಾ ಮಹಾಲಕ್ಷ್ಮಿ ಲೇಔಟಿಂದ ಬಂದಿದ್ದೀರಾ? ಹಾಂ
ಹೌದು, ಉಪೇಂದ್ರ ಅವರ ಅಪ್ಪಟ ಅಭಿಮಾನಿ. ಅವ್ರ ಡೈರೆಕ್ಷನ್ ಅಂದ್ರೆ ತುಂಬಾ ಇಷ್ಟ. ಯಾಕೆ ಅಂದ್ರೆ ನಾನು ಎಲ್ಲಾ ಸಿನಿಮಾಗಳನ್ನ ನೋಡ್ತೀನಿ. ಎಲ್ಲಾ ಸಿನಿಮಾದಲ್ಲೂ ಇರೋ ತರ ಉಪೇಂದ್ರ ಅವ್ರ ಡೈರೆಕ್ಷನ್ ಸಿನಿಮಾದಲ್ಲಿ ಇರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇನ್ನೊಂದು ಏನಂದ್ರೆ ಹೆಣ್ಮಕ್ಳನ್ನ ಮನ್ಸು ಕಂಡಿಡಿಯಕ್ಕಾಗಲ್ಲ, ಮೀನಿಂದು ಹೆಜ್ಜೆ ಕಂಡಿಡಿಯಕ್ಕಾಗಲ್ಲ. ಹಂಗೆ ಉಪೇಂದ್ರ ಅವ್ರು ಏನ್ ಮಾಡ್ತಾರೆ ಅಂತ ಯಾರ ಕೈಲೂ ಕಂಡಿಡಿಯಕ್ಕಾಗಲ್ಲ. ಅದರಿಂದ ತುಂಬಾ ಇಷ್ಟ ಉಪೇಂದ್ರ ಅವರು. ನೆಕ್ಸ್ಟ್ UA ಏನಂತ ನಮಗೂ ಗೊತ್ತಿಲ್ಲ, ಬಟ್ ಉಪೇಂದ್ರ ಅವ್ರು ಮಾಡೋ ಡೈರೆಕ್ಷನ್ ಅಲ್ಲಿ ಏನು ಕಂಡಿಡಿಯಕ್ಕಾಗಲ್ಲ. ಉಪೇಂದ್ರ ಅಂದ್ರೆ ಒಂದು ಯೂನಿವರ್ಸಿಟಿ, ಅದ್ರಲ್ಲಿ ನಾವು ಒಬ್ರು ಸ್ಟೂಡೆಂಟ್ ಆಗ್ಬೋದು ಅಷ್ಟೇ. ಅದೊಂದು ಸ್ಟೂಡೆಂಟ್ ಆಗ್ಬೋದು. ಅವ್ರ ಹತ್ರ ತುಂಬಾ ಕಲಿಯೋದಿದೆ. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಅವ್ರ ಬರ್ತಡೇ ಬಂದೇ ಬರ್ತೀನಿ. UA 100 days ಪಕ್ಕ ಓಡುತ್ತೆ. ಹಂಗೆ ನೆಕ್ಸ್ಟ್ ಅವರು ಇದೇ ತರ ಡೈರೆಕ್ಷನ್ ಮಾಡ್ತಾ ಇರ್ಬೇಕು, ಅದೇ ನಮ್ಮ ಅಭಿಮಾನಿಗಳೆಲ್ಲ ಅಲ್ಲ ಆಸೆ. ಅವರು ಆಕ್ಟಿಂಗ್ ಮಾಡೋದ್ಕಿಂತ ಅವ್ರು ಡೈರೆಕ್ಷನ್ ಮಾಡಿದ್ರೆ ತುಂಬಾ ಇಷ್ಟಪಡ್ತೀವಿ. ಜೈ ಉಪ್ಪಿ ಬಾಸ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಅಂತೇಳಿ. ನಾನು ವಿಯೆಟ್ನಾಮಿಂದ ಬಂದಿದ್ದೀನಿ ಉಪೇಂದ್ರ ಸರ್ ಮನೆಗೆ ಅವ್ರ ಬರ್ಡೇ ಸಂಬಂಧ.
ವಿಯೆಟ್ನಾಮಿಂದ ಬಂದಿದ್ದೀರಾ?
ಹೌದು,
ಸರ್, ಯಾವಾಗ ಬಂದ್ರಿ?
ನಾವು ಜಸ್ಟ್ ನಿನ್ನೆ ಬಂದಿದ್ವಿ ವಿಯೆಟ್ನಾಮಿಂದ.
ಉಪ್ಪಿ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು ಮತ್ತು ಯಾಕೆ ಇಷ್ಟ ಅಂತ?
ಸರ್, ಉಪ್ಪಿ ಫಿಲ್ಮ್ ಯಾವ್ದು ಇಷ್ಟ ಇಲ್ಲ ಅಂತ ಕೇಳಿ ಅವಾಗ ಹೇಳ್ತೀವಿ. ಸೊ ಅವರು ಎಲ್ಲ ಮೂವಿನೂ ಬೆಸ್ಟ್ ಮೂವಿ. ಅವರು ಮಾಡೋ ಮೂವಿನ ಒಂದ್ಸಲ ನೋಡಿದ್ರೆ ಅದು ಅರ್ಥ ಆಗಲ್ಲ, ಅದು ಎಲ್ಲರೂ ಹೇಳ್ತಾರೆ. ಅದು ಎಷ್ಟು ಸಲ ನೋಡ್ತಾರೋ ಅಷ್ಟು ಸಲನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅದು ಅರ್ಥ ಕೊಡುತ್ತೆ. ಯಾಕಂದ್ರೆ ಅವ್ರ ಮೂವಿಲಿ ಮೆಸೇಜ್ಗಳನ್ನ ತುಂಬಿಟ್ಟಿರ್ತಾರೆ. ಅದನ್ನ ನಾವು ಆರಾಮಾಗಿ ಕಾಮಾಗಿ ಎಂಟಿ ಮೈಂಡಲ್ಲಿ ಬಂದು ನೋಡ್ಕೊಂಡ್ರೆ ಎಲ್ಲ ಮೆಸೇಜ್ಗಳು ಗೊತ್ತಾಗ್ತವೆ. ಸೊ ಇದು ಅವ್ರ ಸ್ಪೆಷಲ್.
ನೀವು
ಸೊ ಅವ್ರ ಮೂವಿ ಯಾವ್ದು ಲೈಕ್ ಆಗಲ್ಲ ಅಂತ ಅನ್ನೋದು ಇಲ್ಲ ಇಲ್ಲ, ಇದರಲ್ಲಿ ಎಲ್ಲನೂ ಲೈಕ್ ಆಗ್ತದೆ.
ಉಪ್ಪಿ ಸರ್ ಸಿನಿಮಾ ನೀವು ಫಸ್ಟು ನೋಡಿದ್ದು ಯಾವಾಗ ಮತ್ತೆ ಅದೇನಾದರೂ ನೆನಪಿದೆಯಾ?
ಅದೇ ನೆನಪಿದೆ.
ಯಾವ ಸಿನಿಮಾ ನೋಡಿದ್ರಿ?
ಸೊ ಇವ್ರದ್ದು ಎ ಮೂವಿ ಏನು ಬಂದಿತ್ತಲ್ಲ, ಅದು ರುಂಡ ಹಿಡ್ಕೊಂಡಿದ್ರು ಅವ್ರದ್ದು ಹೀರೋಯಿನ್. ಸೊ ಇದೇನಪ್ಪ ಇದು ಅಂತೇಳಿ ಎ ಮೂವಿ ಅಂದಮೇಲೆ ಯಾರು ನೋಡಲ್ಲ. ಅದು ಎ ಇದನಾಗತ್ತೆ ಅಂತೇಳಿ. ಸೊ ಫ್ಯಾಮಿಲಿ ಮೂವಿ ಎಲ್ಲ ಅನ್ಕೊಂಡು, ಸೊ ಆಮೇಲೆ ಬರ್ತಾ ಬರ್ತಾ ಅದು ಕ್ರೌಡ್ ಕ್ರೇಜ್ ಹೆಚ್ಚಿಗೆ ಆಗ್ತಾ ಬಂತು ಎ ಮೂವಿದ. ಆವಾಗ ನಾನು ಅವಾಗ ಭಾಳ ಭಾಳ ಚಿಕ್ಕವನು, ಗೊತ್ತಿಲ್ಲ ಏನು ಕರೆಕ್ಟಾಗಿ ಹೊರಗಡೆ ಪ್ರಪಂಚ ಅಂತೇಳಿ. ಅವಾಗ ಆ ಮೂವಿ ನೋಡಿದ್ಮೇಲೆ ತಿಳಿಲಿಲ್ಲ ಫಸ್ಟ್ ಆಗಿ. ಹಂಗೆ ಪದೇ ಪದೇ ಅದು ಮೂವಿನ ಏನೋ ಒಂದು ಕ್ಯೂರಿಯಾಸಿಟಿ ಇದೆ ಅಂತೇಳಿ ನೋಡ್ಬೇಕಂತೇಳಿ ಭಾಳ ಸಲ ನೋಡಿದ್ಮೇಲೆ ಆಮೇಲೆ ಡೀಟೇಲ್ ಆಗಿ ಅವರೇ ನನಗೆ ಮೆಚೋರ್ಡ್ ಮಾಡಿದ್ದಂತೀನಿ ನೋಡಿ ಸರ್. ನನಗೆ ಅವರೇ ಮೆಚೋರ್ಡ್ ಮಾಡಿದ್ದು. ನನ್ನ ಜೀವನದಲ್ಲಿ ಏನು ಗೊತ್ತಿದ್ದಿಲ್ಲ ಲೈಫ್ ಅಂದ್ರೆ ಹೆಂಗೆ ಏನು ಅಂತೇಳಿ. ಬಹಳ ಕ್ವಶನ್ಗಳಿಗೆ ಆ ಮೂವಿನೇ ಆನ್ಸರ್ ಮಾಡುತ್ತೆ. ಮತ್ತೆ ಉಪೇಂದ್ರ ಕೂಡ ಹಂಗೆ.
ಉಪ್ಪಿ ಸರ್ ಸಿನಿಮಾದ ಯಾವ್ದಾದ್ರು ಹಾಡು ಅಥವಾ ಡೈಲಾಗ್ ಹೇಳ್ತೀರಾ?
ಉಪೇಂದ್ರ ಅವ್ರದ ನಮ್ದು
ಹ್ಮ್ ಅವ್ರ ಸಿನಿಮಾದ್ದು ಹೇಳಿ.
ಹೌದು, ಅವ್ರದ್ದು ನಂಗೆ ಬಹಳ ಇಷ್ಟ ಆಗಿದ್ದು ಒಂದೇ ಏನಂದ್ರೆ, who don't know, who's know everything, he don't know anything. Who don't know anything, who know everything. But it's not exactly, but what he said is that. ಮತ್ತೆ ಅವ್ರು ಬಹಳ ಲೈಕ್ ಆಗೋ ಸಾಂಗ್ ಏನಂದ್ರೆ, ಉಪ್ಪಿಗಿಂತ ರುಚಿ ಬೇರೆ ಎಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅದು ಕರೆಕ್ಟ್ ಆಗಿದೆ. ಆ ಸಾಂಗ್ ಅವ್ರಿಗೆ ಹೇಳ್ದಂಗೆ ಇದೆ. He is the unique world best number ಅಲ್ಲಿ ಇದ್ದಾರೆ ಡೈರೆಕ್ಟರ್ ಆಗಿ. So he is the amazing person. So ಅದಕ್ಕೆ ವಿಯೆಟ್ನಾಮಿಂದ ಇಲ್ಲಿ ಬಂದಿದ್ದೀವಿ. ಆಕ್ಚುಲಿ ನಮ್ದು ಒಂದು ಸೋಷಿಯಲ್ ಮೆಸೇಜ್ಗೆ ಸಾಂಗ್ ರಿಲೀಸ್ ಆಗ್ತಾ ಇದೆ. ಅದು ಇವತ್ತೇ ಇವ್ರದೇ ಬರ್ಡೇಗೆ ರಿಲೀಸ್ ಮಾಡ್ಬೇಕಂತೇಳಿ ಮಾಡಿದೀನಿ. ಸೊ ಅದ್ರದ್ದು ಪೋಸ್ಟರ್ ಬಂದು ನೋಡೋಣ.
ಶೋ ಮಾಡಿ, ಶೋ ಮಾಡಿ.
ಪೋಸ್ಟರ್ ಬಂದು ಬಂದಿ ಬದಲಾಗೋಣ ಅಂತೇಳಿ ಈ ಸಾಂಗ್ ಅನ್ನ ಹೈದರಾಬಾದ್ ಅಲ್ಲಿ ಶೂಟ್ ಮಾಡಿದೀವಿ.
ಹಾಂ ಸರ್.
ಸೊ ಈ ಸಾಂಗ್ಸ್ ಬಹಳ ಚೆನ್ನಾಗಿ ಬಂದಿದೆ. ಸೋಷಿಯಲ್ ನಂಬರ್ ಯಾಕೆ ಇಲ್ಲಿ ಇವ್ರ ಜೊತೆ ಮಾಡ್ತದೆ ಅಂದ್ರೆ, Upendra sir always thinking about social improvements. So social ಮೆಸೇಜಸ್ಗಳು ಬಹಳ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಮೂವಿಲಿಂದಾನು ಅವ್ರ ಲೈಫ್ಲಿಂದಾನು. ಸೊ ಅದಕ್ಕೆ ನಾವು ಒಂದು ಪ್ರಾಜೆಕ್ಟ್ ಮಾಡಿದೀವಿ. ಈ ಸಾಂಗ್ ನ ಎಲ್ಲರೂ ಈ ವಿಡಿಯೋ ನೋಡೋರು ಎಲ್ಲರೂ ಪ್ರೇಕ್ಷಕರು ಇದಕ್ಕೆ ಸಪೋರ್ಟ್ ಮಾಡಬೇಕು. ಮತ್ತೆ ಉಪೇಂದ್ರ ಅವರು UI ಮೂವಿಗೂ ಸಪೋರ್ಟ್ ಮಾಡಬೇಕು. ಅದು ಫಸ್ಟ್.
ಫೈನಲ್ ಆಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರಿ,
ಫೈನಲ್ ಆಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಫೈನಲ್ ಆಗಿ ಬಹಳ ಖುಷಿ ಆಗ್ತದೆ ಇಲ್ಲಿ ಬಂದಿದ್ದಕ್ಕೆ. ಸೊ ನಾವು UI ಮೂವಿಗೆ ಬಹಳ ಎಕ್ಸೈಟ್ ಆಗಿ ವೇಟ್ ಮಾಡ್ತಾ ಇದೀವಿ. ಅದ್ ಬಂದ್ಮೇಲೆ ಅಂತೂ ಹಬ್ಬನೇ ಹಬ್ಬ. Thank you so much.
Sir, ನಿಮ್ಮ ಹೆಸರು?
ನಾಗರಾಜ್ ಅಂತ ಸರ್.
ಯಾವೂರಿಂದ ಬಂದಿದ್ದೀರಿ?
ಸರ್, ನಾವು ಮಂಡ್ಯ ಡಿಸ್ಟಿಕ್ ನರಳ್ಳಿ ಅಂತ ಅಲ್ಲಿಂದ ಬಂದಿದ್ದೀವಿ ಸರ್.
ಹಾಂ.
ಆದ್ರೆ ನಾವು ವಾಸ ಇರೋದಿಲ್ಲ ಸರ್, ಬೆಂಗಳೂರಲ್ಲೇ ಕಾಮಾಖ್ಯದಲ್ಲೇ ಇದ್ದೀವಿ ಸರ್, ಕಾತ್ರಿಗುಪ್ಪೆನಲ್ಲೇ.
ಉಪ್ಪಿ ಸರ್ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದಂತಹ ಸಿನಿಮಾ ಯಾವುದು?
ಸರ್, ಉಪ್ಪಿ ಸರ್ ಸಿನಿಮಾದಲ್ಲಿ ತುಂಬಾ ಇಷ್ಟವಾದಂಥ ಸಿನಿಮಾ ಅಂತ ನಾವು ನೋಡಿ ಫ್ಯಾನ್ ಆಗಿದ್ದೇನೆ ಉಪೇಂದ್ರ ಸಿನಿಮಾಯಿಂದ. ನಾವು 99 ಇಂದ ಅಭಿಮಾನಿ ಸರ್.
ಹಾಂ, ನೀವು ಒಂದಕ್ಕಿಂತ ಹೆಚ್ಚಾಗಿ ನೋಡಿದಂಥ ಉಪ್ಪಿ ಸರ್ ಅವರ ಸಿನಿಮಾ ಯಾವುದು?
ಒಂದಕ್ಕಿಂತ ಹೆಚ್ಚಾಗಿ ನೋಡಿದಂಥ ಸಿನಿಮಾ ಅಂದ್ರೆ ಎ.
ಹ್ಮ್.
ಈ ಸಿನಿಮಾ ಎಷ್ಟು ಸಲ ನೋಡಿದ್ದೀರಿ?
ಸರ್, 28ರಿಂದ 29 ಸಲ ನೋಡಿದ್ದೀನಿ.
ಯಾವ ಥರ ಸಿನಿಮಾ ಮುಂದೆ ಉಪ್ಪಿ ಸರ್ ಮಾಡಿದ್ರೆ ನಿಮಗೆ ಎಷ್ಟಾಗುತ್ತೆ?
ಸರ್, ಅವ್ರು ಯಾವ ತರ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಯಾರು ಗೆಸ್ ಮಾಡಿ ಹೇಳಕ್ ಆಗೋದಲ್ಲ ಸರ್ ಅದು. ಯಾಕೆಂದ್ರೆ ಅವ್ರ ಬ್ರೈನು ಯಾವ ತರ ಅನ್ನೋದು ಇಡೀ ಕರ್ನಾಟಕ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವ್ರು ಏನೇ ಮಾಡಿದ್ರು ಡಿಫ್ರೆಂಟ್ ಆಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ ಡಿಫ್ರೆಂಟ್ ಏನ್ ಬರುತ್ತೆ ಅನ್ನೋದನ್ನ ನಾವು ವೆಯ್ಟ್ ಮಾಡ್ಕೊಂಡು ಕಾಯ್ತಾ ಇರ್ತೀವಿ ಅಭಿಮಾನಿಗಳು.
ಉಪ್ಪಿ ಸರ್ ಸಿನಿಮಾದ್ದು ಯಾವ್ದಾದ್ರು ಡೈಲಾಗ್ ಅಥವಾ ಹಾಡು ಹೇಳ್ತೀರಾ?
ಅಂದವಾಗಿರೋರ್ನೆಲ್ಲ ಆಚಾರದ ಅಡಿಯಲ್ಲಿ ಹಾಕಿ, ಮಾತಾಡೋರ್ನೆಲ್ಲ ಮತ್ಪೆಡೆಗಳು ಹಾಕಿ ಮುಚ್ಚಿ, ಜಾಲಿಯಾಗಿರೋರ್ನೆಲ್ಲ ಜಾತಿಲಿ ಜಾಲಾಡಿ, ಸುಖವಾಗಿರೋರ್ನೆಲ್ಲ ಸೂಲು ಕೇಳಿಸಿ, ಕಷ್ಟಪಡೋರ್ನೆಲ್ಲ ಕಟ್ಪಾಡಲ್ಲಿ ಕಟ್ಟಾಕಿ, ಈ ದೇಶ ಅಂದವಾಗಿ ಕಾಣು ಅಂದ್ರೆ ಹೆಂಗ್ ಕಾಣುತ್ತೆ ಮ್ಯಾನ್, ಹೆಂಗ್ ಕಾಣುತ್ತೆ? ಅದಕ್ಕೆ ತಾನೇ ನಮ್ಮ ಬ್ರಿಟಿಷರು ನಮ್ಗೆ ಸ್ವಾತಂತ್ರ್ಯ ಕೊಟ್ಟಿದ್ದು. ಆರಾಮಾಗಿ ಈ ಒಬ್ಬ ಒಂದ್ ಹೆಣ್ಣು ಒಂದು ಗಂಡು ಜೊತೆ ಆರಾಮಾಗಿ ಓಡಾಡಕ್ ಮಾತಾಡಕ್ ಬಿಟ್ಟಿದ್ದೀರಾ ಮ್ಯಾನ್? ಬಿಟ್ಟಿದ್ದೀರಾ ಮ್ಯಾನ್? ಎರಡು ಎರಡು ಅವಳು ಒಂದು ಹುಡುಗಿ ಆರಾಮಾಗಿ ಅವಳು ಇಷ್ಟ ಬಂದ ಡ್ರೆಸ್ ಹಾಕೊಳಕ್ ಬಿಟ್ಟಿದ್ದೀರಾ ಮ್ಯಾನ್? ಬಿಟ್ಟಿಲ್ಲ. ಯಾಕೆ ಅಂದ್ರೆ ವರ್ಷಕ್ಕೊಂದ್ಸಲ ಬಾವುಟ ಆರಿಸ್ಬಿಟ್ಟು ಇಂಡಿಪೆಂಡೆನ್ಸ್ ಡೇ ಅಂತ ಚಪ್ಪಾಳೆ ತಟ್ಬಿಟ್ಟು ಸ್ಪೀಡ್ ಅಂತೀರಾ, ಅದೇ ಸಮಾನವಾಗಿ ಎಲ್ಲರೂ ಬದುಕೋದಕ್ಕೆ ಬಿಟ್ಟಿದ್ದೀರಾ ಮ್ಯಾನ್? ಬಿಟ್ಟಿದ್ದೀರಾ? ಮತ್ತೆ
ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಉಪ್ಪಿ ಸರ್?
ಫೈನಲ್ ಆಗಿ ಏನಿಲ್ಲ ಸರ್, ಈಗ ನಮ್ಗೆ ನಾವು ಉಪೇಂದ್ರ ಫಿಲಮ್ ಇಂದ ಅಭಿಮಾನಿ ಆದವರು. ಇವತ್ತು ಎ ಸಿನಿಮಾ ರಿಲೀಸ್ ಆಯ್ತು, ಅದ್ದೂರಿಯಾಗಿ ಮಾಡಿದ್ವಿ. ಇವತ್ತು ಮತ್ತೆ ಅದೇ ಉಪೇಂದ್ರ ರಿಲೀಸ್ ಆಗ್ತಾ ಇದೆ. ಅದು ನಮ್ಮ ಭಾಗ್ಯ ಅಂತಾನೆ ಅನ್ಕೊಬೇಕು. ಅದ್ದೂರಿಯಾಗೇನೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆ ಕಾಲದಲ್ಲೂ ನೋಡಿದ್ದು ಥಿಯೇಟರ್ಲ್ಲೇ ನಾವು. ಇವತ್ತಿನ ಜನರೇಷನ್ಗೆ ಆ ಸಿನಿಮಾ ಕೆಲವ್ರಿಗೆ ಮನದಟ್ಟಾಗೋ ತರ ಅರ್ಥ ಆಗುತ್ತೆ ಅಂತ ಅನ್ಕೊಂಡು ನಾವು ಆ ಸಿನಿಮಾ ರಿಲೀಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಮತ್ತೆ UI ಇವತ್ತು UI ಬಗ್ಗೆ ಏನು ಹೇಳಂಗಿಲ್ಲ ಸರ್. ಯಾಕೆ ಅಂದ್ರೆ ಅವರು ಅಭಿಮಾನಿಗಳ ಒಂದು ಕನಸಿಗೆ ಮೀರಿ ಅವರು ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ನಮಗಿದೆ. UI ಬಗ್ಗೆ UI ಅವರೇ ಹೇಳಿದ್ದಾರೆ, ಸಿನಿಮಾನ ಯಾರನ್ನು ಆರಾಮಾಗಿ ನೋಡುವಂತ ಸಿನಿಮಾ ಅಲ್ಲ ಇದು, ಮಾಮೂಲಿ ಸಿನಿಮಾ ಅಲ್ಲ ಅಂತ. ಅದರಿಂದ ಅವರು ಏನೋ ಒಂದು ಮಾಡಿರ್ತಾರೆ ಡಿಫ್ರೆಂಟ್ ಆಗಿ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ ಸರ್. ಈ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತಾರೆ ಅಂತ ನಾವು ಕಾಯ್ತಾ ಇದೀವಿ ಸರ್.
Thanks.
Shivamogga district Soraba ತಾಲೂಕಿನ, ಸೊರಬ ತಾಲೂಕು ನಮ್ಮದು.
ಹಾಂ ಸರ್.
ಅಲ್ಲಿ ಕಪ್ಪಗಳಲ್ಲಿ ಅಂತ ನಮ್ಮ ಊರು.
ಅಲ್ಲಿಂದ ಬಂದಿದ್ದೀನಿ. ಉಪ್ಪಿ ಸರ್ ಬರ್ತಡೇ ಇತ್ತು, ಇನ್ನು ಅದಕ್ಕೋಸ್ಕರ ವರ್ಷ ವರ್ಷ ಬರ್ತಡೇ ನಡೀತಾ ಇದೆ, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ಬರಲೇಬೇಕು ಅಂತ ಮಿಸ್ ಮಾಡ್ದಂಗೆ ಬಂದಿದ್ದೀನಿ. ಈ ಬಾಸ್ ನೋಡಲೇಬೇಕು, ರಿಯಲ್ ಸ್ಟಾರು. ಬರೇ ಫೋಟೋದಲ್ಲಿ ನೋಡ್ತಿದ್ದೆ, ವಿಡಿಯೋದಲ್ಲಿ ನೋಡ್ತಿದ್ದೆ, ಪಿಕ್ಚರಲ್ಲಿ ನೋಡ್ತಿದ್ದೆ, ರಿಯಲ್ ಸ್ಟಾರ್ ನೋಡಲೇಬೇಕು ಅಂತ ಹಠ ತೊಟ್ಟಿ ನಿಮ್ಮ ಸೊರಬ ತಾಲೂಕಿನ ಕಪ್ಪಗಳಿಂದ ಬಂದಿದ್ದೇನೆ.
ಸರ್, ತಮ್ಮ ಹೆಸರು?
ಮೀಟ್ ಆಗಲೇಬೇಕು ಅಂತ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸುನಿಲ್ ಅಂತ, ಉಪ್ಪಿ ಸುನಿಲ್ ಅಂತ.
ಉಪ್ಪಿ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ನನಗೆ ಇಷ್ಟವಾದ ಫಿಲಮ್ ಅಂದರೆ ಎ ಫಿಲಮ್.
A film.
ಸಾಕತ್ತಾ ಇದೆ.
ಎಷ್ಟು ಸರಿ ನೋಡಿದ್ದೀರಿ ಉಪ್ಪಿ ಸಿನಿಮಾ?
ಒಂದು 2-3 ಸರಿ ನೋಡಿ, ಅದಕ್ಕೆ ಬಿಗ್ ಫ್ಯಾನ್ ಆಗ್ಬಿಡ್ದೆ ನಾನು. ಕೆಟ್ಟ ಕೆರ ಹಿಡ್ದು ಹೋಗ್ಬಿಡ್ದು.
ಉಪ್ಪಿ ಸರ್ ಡೈರೆಕ್ಷನಲ್ಲಿ ನಿಮಗೆ ಇಷ್ಟವಾದಂಥ ಸಿನಿಮಾ ಯಾವುದು?
ಅವ್ರ ಡೈರೆಕ್ಷನ್ ಸೂಪರ್ ರೀ, ರಿಯಲ್ ಸ್ಟಾರ್ ಅನ್ನೋದು ಅದಕ್ಕೆ ನನಗೂ ಇಷ್ಟ.
ಯಾವ್ದಾದ್ರು ಸಾಂಗು ಅಥವಾ ಹಾಡುಗಳು,
ಅವ್ರು ಮಾಡೋದು ಫಿಲಮ್ ಪ್ರತಿಯೊಂದು ಇಷ್ಟ.
ಯಾವ್ದಾದ್ರು ಡೈಲಾಗು ಅಥವಾ ಸಾಂಗ್ ಹೇಳಿ ಉಪ್ಪಿ ಸರ್ ಹೇಳಿ.
ಸಾಂಗ್ ಹೇಳ, ಡೈಲಾಗ್. ಅಯ್ ಇಲ್ಲೇನು ಮಾಡ್ತಾ ಇದೀಯಾ? ಲವ್ ಮಾಡ್ತಾ ಇದೀನಿ, ಲವ್ ಮಾಡ್ತಾ ಇದೀಯ. ಈ ಯಾವಾಗ ಇರುವ ಚಪ್ಪಲಿ ಹಾಕಿ ಕಿತ್ತೋರೆ ಸೈಕಲ್ ಇಟ್ಕೊಂಡು ಒಂದು ವರ್ಷ ಅಲ್ಲ 100 ವರ್ಷ ಆದ್ರೂ ಲವ್ ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು ಅಂತ 1000 ಹುಡುಗಿರು ನಿನ್ನಿಂದ ಬೀಳ್ತಾರೆ, ಹೋಗ.
ಉಪ್ಪಿ ಸರ್ ಸಿನಿಮಾ ಮುಂದೆ ಯಾವ ಥರ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ?
ಈಗ ಅದಕ್ಕೆ ಏನಿಲ್ಲ, UI ಪಿಕ್ಚರಿಗೋಸ್ಕರ ವೇಟಿಂಗ್. UI picture ಯಾವ ಥರ ಬಿಟ್ಟದ, ಕತ್ತಲು ಅಂತ ಬಿಟ್ಟಾರಲ್ಲ, ನನಗಂತೂ ಫುಲ್ ಕ್ರಾಪ್ ಆಗ್ಬಿಡ್ದು. ಯಾವ ಥರ ರೇಂಜಲ್ಲಿ ಮಾಡಿರ್ಬೋದು ಅವ್ರ ಡೈರೆಕ್ಷನ್ ಅಂತ ರಿಯಲ್ ಸ್ಟಾರ್ ಭಾರಿ ವೆರೈಟಿಯಾಗಿ ತೆಗಿತಾರೆ. ಹಿಂಗೆ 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 ಸುತ್ತ ಸಿಕ್ಕಾಪಟ್ಟೆ ನಾನಾ ಥರ ಪಿಕ್ಚರ್ ಒಳ್ಳೆ ಚೆನ್ನಾಗಿ ಕನ್ನಡನ ಇನ್ನೂ ಮುಂದಾಗಿ ಒಳ್ಳೊಳ್ಳೆ ಪಿಕ್ಚರ್ ತೆಗಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಫಸ್ಟು ಸಿನಿಮಾ ನೋಡಿದ್ದು ಉಪ್ಪಿ ಸರ್ದು ಯಾವುದು? ಅದು ಏನಾದರೂ ನೆನಪಿದೆಯಾ?
ಹಾ, ನೆನಪಿದೆ.
ಯಾವ ಸಿನಿಮಾ ಫಸ್ಟು ನೋಡಿದ್ದು ನೀವು?
ಏ ಕೀರ್ತಿ, ಇವತ್ ನೈಟ್ ನನಗೆ ಬೇಕು, ಎಷ್ಟೇ ಲಕ್ಷ ಖರ್ಚಾರು ಪರವಾಗಿಲ್ಲ, ಅದನ್ನ ನೋಡ್ಬಿಟ್ಟು ಕೆಟ್ಟ ಕೆರಾಡ್ದ ಹೋಗ್ಬಿಡ್ತೈತೆ. ಅವತ್ತಿಂದ ಸ್ಟಾರ್ಟ್ ಸರ್ ನಮ್ಮ ಬಾಸ್ ಅಭಿಮಾನಿ.
ಇವಾಗ ನೋಡಿದ್ರಾ ಅಥವಾ ಫೋಟೋ ತೆಗ್ಸಿದ್ರಾ?
ಫೋಟೋ ತಗ್ಸಿದೀನಿ, ಇನ್ನು ಹಾಫ್ ತಗ್ಸಿನಿ, ಇನ್ನು ಫುಲ್ ತಗ್ಸ್ಬೇಕು. ಅದಕ್ಕೋಸ್ಕರ
ಉಪ್ಪಿ ಸರ್ ನಿಮ್ಮನ್ನ ನೋಡಿದಾರಾ, ಐಡೆಂಟಿಫೈ ಮಾಡಿದಾರಾ, ನಿಮ್ಮ ಜೊತೆ ಏನಾದರೂ ಮಾತಾಡಿದಾರಾ?
ಎಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ನನಗಂತೂ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮು? ಫಸ್ಟ್ ಟೈಮ್. ವರ್ಷ ವರ್ಷ ಬರ್ತಾ ಇಲ್ವಾ ನೀವು?
ಎಲ್ಲ ಇದೇ ವರ್ಷ ವರ್ಷ ಬರ್ತಾ ಇಲ್ಲ, ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದಕ್ಕೋಸ್ಕರ ನಮ್ಮ ಊರು ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕು ಕಪ್ಗಳಿಂದ ಬಂದಿದ್ದೀನಿ. ಅವ್ರು ಮೀಟ್ ಆಗ್ಬೇಕು, ಮಾತಾಡ್ಸ್ಬೇಕು, ಫೋಟೋ ತೆಗಿಬೇಕು ಅಂತ. ಎಲ್ಲರೂ ಅಭಿಮಾನಿ ಅಲ್ವಾ, ಅದಕ್ಕೆ ಬ್ಯುಸಿ ವರ್ಕ್ ಮಾತಾಡೋಕ್ಕಲ್ಲ. ಇನ್ನೊಂದು ಫುಲ್ ಫೋಟೋ ತೆಗಿಲೇಬೇಕು ನಾನು.
ನಾವು ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀವಿ.
ಹಾ,
ID ಏನಾದರೂ ಹೇಳ್ತಾರೆ? ಇನ್ಸ್ಟಾಗ್ರಾಮ್ ID ಏನಂತ ಹಾಕ್ಬಿದ್ದೀರಿ?
ನಮ್ಮ ಇನ್ಸ್ಟಾಗ್ರಾಮ್ ID Uppi Sunil ಅಭಿಷೇಲ್ ಅಂತ ಇದೆ. ಹೌದು, ಎಲ್ಲರೂ ಫಾಲೋ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫೈನಲ್ ಆಗಿ ಏನೇ ಹೇಳಕ್ ಇಷ್ಟಪಡ್ತೀರಾ?
ಫೈನಲ್ ಆಗಿ ಒಳ್ಳೆ ನಮ್ಮ ಉಪ್ಪಿ ಬಾಸು ಇನ್ನು UI picture ತೆಗಿತಾ ಇದಾರೆ, ಅದು ಫುಲ್ ಯಾವ ಬಿಡುಗಡೆ ಅಂತ ಕಾಯ್ತಾ ಇದೀನಿ. ಅದು ಇನ್ನೂ ಇನ್ನೂ ಫುಲ್ ಒಳ್ಳೊಳ್ಳೆ ಸಿನಿಮಾ ಮಾಡಲಿ, ಕನ್ನಡ ಪಿಕ್ಚರು, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಇನ್ನೂ ಇನ್ನೂ ಒಳ್ಳೆ ಹಲವಾರು ಪಿಕ್ಚರ್ ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂತಲ್ಲ, ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ, ಯಾರೂ ಪರ್ಫೆಕ್ಟ್ ಆಗಿರಲ್ಲ. ಗಾಡ್ ಅಂತ ಯಾರನ್ನು ಯಾಕೆ ಹೋಗಲ್ಲ ಅಂದ್ರೆ, ಗಾಡ್ is the ultimate ಪರ್ಫೆಕ್ಷನ್ಗೆ god ಅನ್ನೋದು, ಕರೆಕ್ಟಾ?
ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು. ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರ್ದು, ಟ್ರೈ ಮಾಡ್ತಾನೆ ಇರ್ಬೇಕು ನಾವು. ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಗಲೀಜ್ ಆಗ್ತಾನೆ ಇರುತ್ತೆ ದೇಹ, ದೇಹ ಗಲೀಜ್ ಆಗ್ತಾ ಇರುತ್ತೆ, ನಾವು ತೊಳ್ಕೊಂತಾನೆ ಇರ್ಬೇಕು ಅಲ್ವಾ? ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಡೈಲಿ ಆ ಪ್ರಯತ್ನ ನಾವು ಮಾಡೋಣ. ಕೋಪ ಬರುತ್ತೆ, ಕೂಲ್ ಮಾಡ್ಕೊಬೇಕು. ಇಲ್ಲಿ ಆ ಕಡೆ ಹೋಗು, ಈ ಕಡೆ ಹೋಗು, ಕೂಲ್ ಕೂಲ್ ಕೂಲ್, ಓಕೆ ಬಾಮ್ಮ. ನೀನು ನನ್ನವ, ಅವನು ನಮ್ಮವ, ಇವನು ನಮ್ಮವ, ಎಲ್ಲ ನಮ್ಮವ. ಆ ಪ್ರೀತಿಯಿಂದ ಕರೆದ್ರೆ ಎಲ್ಲ ಖುಷಿ ಆಗ್ತಾರೆ. ಆ ಪ್ರೀತಿ ನೀನು ಬಂದು ನೀನೇ ದೇವರಾಗ್ಬಿಡ್ತೀಯ, ಆಲ್ರೆಡಿ ಆಗೋಗ್ಬಿಟ್ಟಿದ್ಯಾ. ಓಕೆನಾ? Thank you, thank you, thank you. ಈ ಅಭಿಮಾನಕ್ಕೆ ನನಗೆ ಇನ್ನೇನು ಹೇಳಕ್ ಗೊತ್ತಾಗ್ತಾ ಇಲ್ಲ. Thank you ನಿಮ್ಮೆಲ್ಲರಿಗೂ ಧನ್ಯವಾದ. Thank you.